ನಮಸ್ಕಾರ ರೀಪ ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನು ನಿಮ್ಮವ್ರಿ ಸೈಯದ್ ರೀ. ನೀವು ನನ್ನ ಚಾನಲ್ ಭಾಳ ಲೈಕ್ ಮಾಡಾಕತ್ತೀರಿ, ಶೇರ್ ಮಾಡಾಕತ್ತೀರಿ, ಭಾಳ ಯೂಟ್ಯೂಬ್ದಾಗೂ ನೀವು ಸಬ್ಸ್ಕ್ರೈಬ್ ಆಗಾಕೆ ಯಾಕೋ ಹಿಂದೆ ಮುಂದೆ ನೋಡತ್ತೀರಿ. ಯೂಟ್ಯೂಬ್ ಒಂದು ಸ್ವಲ್ಪ ತೆಗ್ಯಾಕೆ ನಿಮ್ಗೆ ಬೇಜಾರು ಆಕೈತೇನ್ರಿ? ಬೇಜಾರು ಮಾಡ್ಕೋಬೇಡ್ರಿ. ಯಾರಿಗೋ ಒಂದು ಸ್ವಲ್ಪ ತಿಳಿದವ್ರಿಗೆ ಅದನ್ನು ತೆಗೆದ ಬಟನ್, ಕೆಂಪು ಬಟನ್ ಒತ್ತಿರಿ. ಈಗ ಮತ್ತೇನು ಸುದ್ದಿ ತೊಗೊಂಬಂದನ್ ಗೊತ್ತೈತೇನ್ರಿ? ಮತ್ತೆ ಗಡಾದ ಬಾಂಬ್ ಹಾರ್ಸಾಕ ತಯಾರಾಗ್ಯಾನ್ರಿ ಭೀಮಪ್ಪ ಗುಂಡಪ್ಪ ಗಡಾದ. ಯಾವ ಬಾಂಬ್ ಅಂತೀರಿ? ಹೈಕೋರ್ಟ್ ಮೆಟ್ಲ ಏರಿ ಏನು ತತ್ತಿ ಹೊಡೆದ ಮತ್ತೆ ಚೊಯ್ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಾನ್ರಿ. ಈಗ ಭೀಮಪ್ಪ ಗುಡಾದ್ ದಾಖಲೆಗಳೆಲ್ಲ ತಗೊಂಡು ಎಲ್ಲ ಫೈಲ್ ತಯಾರು ಮಾಡ್ಯಾನ್ರಿ. ಅವ್ನು ಭ್ರಷ್ಟಾಚಾರ ನಿರ್ಮೂಲನ ದಳಕ್ಕೂ ಒಂದು ಅರ್ಜಿ ಕೊಟ್ಟಿದ್ರಲ್ಲ, ಅವ್ರೇನು ಕ್ರಮ ತೊಗೊಂಡ್ರು ಅದನ್ನು ನೋಡ್ತಾನ್ರಿ ಮೊದಲು. ಆಮೇಲೆ ಲೋಕಾಯುಕ್ತಗೂ ಕೆಲವ್ರು ಕೊಟ್ಟಾರಲ್ಲ, ಅವ್ರೇನು ಕ್ರಮ ತೊಗೊಂಡಾರು ಅದನ್ನು ನೋಡ್ತಾನ್ರಿ. ಇನ್ನು ಅದನ್ನೆಲ್ಲ ತೊಗೊಂಡು karnataka ರಾಜ್ಯದ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠ ಐತಿರಲ್ಲ, ಅಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಒಂದು ಪೆಟಿಷನ್ ದಾಖಲು ಮಾಡೋ ಸಲುವಾಗಿ ತಯಾರಿ ಮಾಡ್ಯಾನ್ರಿ. ಈಗ ಹೋಳಿಗೆ ರೆಡಿ ಐತ್ರಿ. ಇನ್ನು ಹೂರ್ನ ಹೊರಗೆ ಬೀಳೋದ. ಇನ್ನು ಏನು ಉದ್ದೇಶಗಳದಾವ ಹೇಳ್ರಿ? ಇವು ಭೀಮಪ್ಪ ಗುಂಡಪ್ಪ ಗಡಾದನು ಒಂದು ಉದ್ದೇಶ ಏನೈತಿ ಗೊತ್ತೇನ್ರಿ? ಮೊದಲ ಅಸಂವಿಧಾನಿಕ ಹುದ್ದೆಗಳು ಉಪಮುಖ್ಯಮಂತ್ರಿ ಅಂತಿತ್ರೆ, ಅದಂತೂ ಗಡಗಡ ನಡಿಗೆ ಬಿಟ್ರೆ ಬಸವರಾಜ ಬೊಮ್ಮಾಯಿ. ಯಪ್ಪ, ಉಪಮುಖ್ಯಮಂತ್ರಿ ಬ್ಯಾಡ ಬ್ಯಾಡ, ಇರ್ಲಿಕ್ಕಂದ್ರೆ ಗಡಾದ ನಮ್ಮನ್ನು ಬಿಡಂಗಿಲ್ಲ. ಹಂಗೆ ಕಾನೂನು ತಗೊಂಡ ಕತ್ತಿ ಮಸದ ನಮ್ಮನ್ನ ಎಲ್ಲರೇ ಛೀಮಾರಿ ಹಾಕಸ್ತಾನ. ಅದ್ರ ಸಲುವಾಗಿ ಹೈಕಮಾಂಡ್ಗೆ ಹೇಳಿಬಿಡುನು, ಉಪಮುಖ್ಯಮಂತ್ರಿ karnatakaದಾಗ ಬ್ಯಾಡ್ರಿ ಅಪ್ಪ, ಗಡಾದ ಬಡಗಿ ತೊಗೊಂಡು ಬಾರ್ಕೊಲ್ ತೊಗೊಂಡ ಬೆನ್ನ ಹತ್ಯಾನ. ಅದ್ರ ಸಲುವಾಗಿ ಅವನು ಸುದ್ದಿಗೆ ಬಂದ್ರೆ ಮತ್ತು ನಾವೇ ಇಲ್ಲಿ ನಮ್ಮ ಕುರ್ಚಿ ಕಳ್ಕೊಳ್ಳೋದಾಕೈತಿ. ಅದ್ರ ಸಲುವಾಗಿ ಈಗ ಎರಡನೇ ಪಾಯಿಂಟ್ ಏನು ಹೇಳ್ರಿ ಗಡಾದಂದ? ಈಗ ಭ್ರಷ್ಟಾಚಾರ ನಿರ್ಮೂಲನದೊಳಗೆ ಏನು ಅರ್ಜಿ ಕೊಟ್ಟಾನ ಹೇಳ್ರಿ ನೋಡೋಣ. ತತ್ತಿದ್ರಿ ಶಶಿಕಲಾ ಜೊಲ್ಲೆ ಮೇಡಮ್ದ ಅವ್ರದ್ದು ಒಂದು ಹಾಕ್ಯಂಡ್ರಲ್ಲ, ಈಗ ಅದು ಏನೇನಾತು, ಅವ್ರ ರೊಕ್ಕ ಎಲ್ಲಿ ಹೋದು, ಅದು TV news ಫಸ್ಟ್ದವ್ರು ಮಾಡಿದ್ದ, ಅದನ್ನೆಲ್ಲ ತೊಗೊಂಡಿನ್ನು ಹೈಕೋರ್ಟ್ದಾಗ ಅರ್ಜಿ ಹಾಕಿ ಇನ್ನು ತನಿಖೆ ಮಾಡಿಸಿದ ಮ್ಯಾಲ ಇನ್ನು ಯಾರ್ಯಾರ್ದು ಇದ್ರಾಗ ಏನೇನು ಆಕೈತ್ರೋ ಪಟ್ಟ ಪಜೀತಿ. ಅದಕ್ಕೆ ನೋಡ್ರಪ್ಪ, ರಾಜಕಾರಣಿಗಳಿಗೆ ಒಂದು ವಿನಂತಿ ಮಾಡ್ತಾನ, ನೀವು ಏನೇನು ಮಾಡಕ್ಕೆ ಹೋಗಿ ಎಡವಟ್ಟು ಮಾಡಕ್ಕೆ ಹೋದೇರಿ, ಎಲ್ಲೇರಿ ಕೂತು ಚಹಾ ಕುಡಿಯುವಾಗ, ಎಲ್ಲೇರಿ ಕೂತು ಮಾತಾಡುವಾಗ ಯಾರ್ಯಾರು ಏನೇನೋ ಸೊಂಗ ಹಾಕೊಂಬರ್ತಾರೆ, ಸಿಗಸ್ತಾರೆ. ಆ ಸಿಗಸಿದ ತಕ್ಷಣ ಗುಂಡಪ್ಪ ಭೀಮಪ್ಪ ಗುಂಡಪ್ಪ ಗಡಾದ ತಯಾರಾಗಿ ಕುಂತಾನ. ಅವನು ತಗತಾನ, ತಗದ ಫಾರ್ಮುಲಾ ಅವನ ಕಡೆ ಎಂತೆಂಥ ಫಾರ್ಮುಲಾ ಅದಾವ ಹೋಯ್ತಾನ್ರಿ. ಆಯುರ್ವೇದಿಕ್ಕೂ ಅದಾವ್ರಿ, ಭಾಳ ತೆಲಿಗೆ ಬತ್ತಂದ್ರೆ ಯುನಾನಿ ಹೋಗ್ಕಾನ್ರಿ, ಹೋಮಿಯೋಪತಿನೂ ಐತ್ರಿ. ಆಮೇಲೆ ಭಾಳ ತಲೆ ಕೆಡಿತಂದ್ರೆ ಏನು ಮಾಡ್ತಾನೆ ರೀ, ಆಲೋಪತಿ ತೊಗೊಂಡು ಸರ್ಜರಿನ ಮಾಡಿಬಿಡ್ತಾನೆ. ಈಗ ಅಂಥ ಒಂದು ಸಣ್ಣ ಸಣ್ಣ ಬಾಂಬ್ ಹಾಕಂತನ ಇಟ್ಟು ಅಂಜಾರ. ಇನ್ನು ಎಲ್ಲಾರ ಇನ್ನು ಆಲೋಪತಿ ಶಸ್ತ್ರಚಿಕಿತ್ಸಾ ದೊಡ್ಡ ಆಪ್ರೇಷನ್ ಥಿಯೇಟ್ರ್ ತೆಗ್ದಾನಂದ್ರೆ ಮುಂದೆ ಏನಾಕೈತ್ರಿ? ಅದಕ್ಕೆ ಭೀಮಪ್ಪ ಗುಂಡಪ್ಪ ಗಡಾದಾಗ ಯಾವಾಗಲೂ ಕೆನಕ ಬ್ಯಾಡ್ರಿ. ಅವನ ಮುಂದೆ ಇಂಥ ಭ್ರಷ್ಟಾಚಾರ ಪ್ರಕರಣ ಬಂದು ಅಂದ್ರೆ ನೇರವಾಗಿ ಅವಂಗೆ ಹೇಳ್ರಿ. Karnatakaದಾಗ ನೋಡ್ರಿ, ಭೀಮಪ್ಪ ಗುಂಡಪ್ಪ ಗಡಾದ ಒಬ್ಬ, ಆಮೇಲೆ ಅಬ್ರಾಮ್ ಅಂತ ಒಬ್ಬದಾನ್ರಿ ಅಲ್ಲಿ. ಅವ ಭಾಳ ಕೆಟ್ರಿ. ಭೀಮಪ್ಪ ಗುಂಡಪ್ಪ ಗಡಾದ ಅವ ಇಬ್ಬರು ಒಂದ ರೀ. ಅವ ದಕ್ಷಿಣ karnatakaದಾಗ ಅಟಮ್ ಬಾಂಬ್ ಹಾಕಾನ್ರಿ, ಇವ್ ಉತ್ತರ karnatakaದಾಗ ಹಾಕತಾನ್ರಿ. ಅದ್ರ ಸಲುವಾಗಿ ನಮ್ಮ ಜವಾರಿ ಭಾಷೆದಾಗ ಹೇಳೇನ್ರಿ, ನೀವು ಲೈಕ್ ಮಾಡ್ರಿಪ್ಪ, ಶೇರ್ ಮಾಡ್ರಿಪ್ಪ ಎಲ್ಲರೂ. ಯಾಕಂದ್ರೆ ಭೀಮಪ್ಪ ಗುಡಾದ್ಗ ಒಂದು ಶೇರ ಒಂದು ಲೈಕ್ ಮಾಡ್ರಿ ಅಂದ್ರೆ ಅದು ಬೆಳಿಬೇಕ್ರಿ. ಬೆಳೆದ ಮೇಲೆ ಏನಾಕೈತ್ರಿ, ಅವಂಗೂ ಹುರುಪ್ ಬರ್ಬೇಕ್ರಲ್ಲ. ಅವ್ನು ಹುರುಪ್ ಬಂದ ಮೇಲೆ ಮತ್ತೆ ತಾನು ಸೂಟ್ಕೇಸ್ ತೊಗೊಂಡು ತಾನು ಗನ್ಮ್ಯಾನ ಬಾಜು ಇಟ್ಕೊಂಡು ರೈಲ್ವೆ ಹತ್ತೆ ಬಿಡ್ತಾನೆ ರೀ. ತಣಕ್ಕತ್ತ ಬೆಂಗಳೂರದಾಗ ಇಳಿತಾನು, ಗಬಕ್ಕನ ಜಳಕ ಮಾಡ್ಕೊಂಡು ಈ 8-9 ಗಂಟೆಗಿನ ಆಫೀಸ್ಗಳ್ದಾಗ ಯಾರೂ ಬಂದಿರುದಿಲ್ಲ ರೀ ಲೋಕಾಯುಕ್ತ ಮತ್ತು ಭ್ರಷ್ಟಾಚಾರ ದಳದವ್ರ. ಆದ್ರೆ ಇವು ಮೊದಲು ಇರ್ತಾನೆ ರೀ. ಇವ್ ನೋಡಿದ ತಕ್ಷಣ ಅಯ್ಯೋ ಅಪ್ಪ ಬಂದು ಅಟಂ ಬಾಂಬ ಅಂತಾರೆ. ಎಷ್ಟೋ ಮಂದಿ ತಪ್ಪಿಸಿ ಹೋಗ್ಯಾರ್ರಿ, ನಾವು ನೋಡೇವ್ರಿ. ಇನ್ನು ನೀವು ನೋಡ್ಬೇಕಂದ್ರೆ ಈ No.1 channel ನೋಡ್ಕೋತೀರ್ರಿ, ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ನಿಮ್ಮ ನೋಡಿದ್ರಂದ್ರೆ ಏನಾಕೈತಿ, ಎಲ್ಲ ನಿಮ್ಮ ಗೆಳೆಯರಿಗೂ ತಿಳಿಸ್ರಿ. ಯಾಕಂದ್ರೆ ಏನು ಮುಂದೆ ಕಾಲು ಭಾಳ ಕೆಟ್ಟ ಬರೋರಿ, ತಿನ್ನವ್ರು ನಿನ್ನ ಬಂದ್ ಮಾಡ್ತಾರ್ರಿ. ಮೋದಿ ಒಂದು ಮಾತು ಅಂದಿದ್ರಲ್ಲ, ನಾ ಖಾವುಂಗ ನಾ ಖಾನೆ ದೂಂಗ, ಅದು ಹಂಗಾಗಿಲ್ರಿ. ನಾ ಮೈ ಖಾನೆ ದೂಂಗ ದೂಸರೋಂಕು ಖಾನೆ ದೂಂಗ ಆಗೈತ್ರಿ. ಹಂಗೆ ಗಡಾದ ಭೀಮಪ್ಪ ಏನು ಮಾಡಾಕತ್ತಾನ ಗೊತ್ತೈತನ್ರಿ? ಯಾರಿಗೂ ತಿನ್ನಾಕ ಕೊಡವಲ್ರಿ, ತಾನು ತಿನ್ನವಲ್ಲ, ತಿನ್ನವನು ಮಾತ್ರ ಜುಲಾಬ್ ಹಚ್ಚುವಂಥ ಔಷಧ ತಯಾರ ಮಾಡ್ಯಾನ. ಅದರ ಸಲುವಾಗಿ ನೀವು No.1 channel ಯಾವಾಗಲೂ ನೋಡ್ಕೋತೀರಿ. ನಮಸ್ಕಾರ ರೀ ಎಲ್ಲರಿಗೂ. ಚಾ ಕುಡೀರಿ, ಆರಾಮ್ ಊಟ ಮಾಡಿರಿ, ಒಂದು ಸಣ್ಣ ಧಾರಾವಾಹಿ ಬೇಕಾದ್ರೆ ನೋಡ್ರಿ, ಇರ್ಲಿಕ್ಕಂದ್ರೆ ಆರಾಮ್ ಸುಖವಾಗಿ ನಿದ್ದೆ ಮಾಡಿರಿ. ನಮಸ್ಕಾರ ರೀ ಯಪ್ಪ ಎಲ್ಲರಿಗೂ.